ಹುಮ್ನಾಬಾದ್ ಮತಕ್ಷೇತ್ರದ ಜನತೆಗೆ ನನ್ನ ನಮಸ್ಕಾರಗಳು. ಸನ್ಮಾನ್ಯ ಶ್ರೀ ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ನೇತೃತ್ವದಲ್ಲಿ ದಿನಾಂಕ 14/9ರಂದು ವೇದ್ ಮಲ್ಟಿ ಸ್ಪೆಷಲಿಸ್ಟ್ ಗುಲ್ಬರ್ಗಾ ವತಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಇಕ್ಕಿದ್ದಾರೆ. ಈ ಸುವರ್ಣ ಅವಕಾಶ ಹುಮ್ನಾಬಾದ್ ಮತಕ್ಷೇತ್ರದ ಎಲ್ಲ ಬಡ ಜನರು ಬಂದು ಸದುಪಯೋಗ ಪಡಿಸ್ಕೋಬೇಕಂತಂತ ಮುಖಾಂತರ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತಾ ಇದೀವಿ. ಸ್ಥಳ ಶಿವಪುರ ಹನುಮಾನ್ ದೇವಸ್ಥಾನ, ಶಿವಪುರ ಗಲ್ಲಿ ಹನುಮಾನ್ ದೇವಸ್ಥಾನ ಹತ್ರ sir. All BP, sugar, thyroid, any sir, heart ಇರ್ಬೋದು, ಏನೇ ಇರ್ಬೋದು, ಟೋಟಲಿ ಉಚಿತ ತಪಾಸಣೆ ಮಾಡ್ತಾ ಇದ್ದಾರೆ ಸರ್ ಅವತ್ತು. ಯಾವುದೇ ರೀತಿಯಾದಂಥ ಚಾರ್ಜಸ್ ಇಲ್ಲ. ಅದು ಒಂದು ಬ್ಲಡ್ ಟೆಸ್ಟಿಂಗ್ 20% ರಿಯಾಯಿತಿ ಇದೆ ಸರ್. ಹಾಂ, ಬ್ಲಡ್ ಟೆಸ್ಟಿಂಗ್. ಉಳ್ಕಿದೆಲ್ಲ ಸಂಪೂರ್ಣವಾಗಿ ಉಚಿತವಾಗಿದೆ ಸರ್. ಹಾಂ ಸರ್.
ಮತ್ತೆ ಬರುವಂತ ರೋಗಿಗಳು ಏನಾದ್ರು ತರಬೇಕಾ?
ಸರ್, ಏನಿಲ್ಲ, ಅವ್ರದ್ದು ಅವರು ಡೈರೆಕ್ಟ್ ಬಂದು ಅಲ್ಲೇ ಹೆಲ್ತ್ ಚೆಕಪ್ ಮಾಡ್ಕೊಂಡು ಸಾಕು ಸರ್. ಡಾಕ್ಟರ್ ವಿವೇಕ್ ಅಂತಂದು ಬರ್ತಾ ಇದ್ದಾರೆ ಸರ್, ಮಲ್ಟಿ ಸ್ಪೆಷಲಿಸ್ಟ್ ಇದ್ದಾರೆ. ಗುಲ್ಬರ್ಗಾದ ವೇದ ಆಸ್ಪತ್ರೆ ಅಂತಂದು ಇದೆ. ಮಾನ್ಯ ಶಾಸಕರವರು ಸ್ಪೆಷಲಿ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಬಡ ಜನರಿಗೆ ಆಗಿ ಈ ಹೆಲ್ತ್ ಉಚಿತ ಕ್ಯಾಂಪ್ ಇಟ್ಕೊಂಡಿದ್ದಾರೆ ಸರ್.
ಎಷ್ಟು ದಿನ ಇರುತ್ತೆ ಸರ್?
ಸರ್, ಒಂದೇ ದಿವಸ, ಸಂಡೇ 14ನೇ ತಾರೀಕು ಒಂದೇ ದಿವಸ ಇರುತ್ತೆ ಸರ್. ಹಾಂ ಸರ್, ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5ರವರೆಗೆ.
5.
ಹಾಂ ಸರ್.
ಮತ್ತೆ ಮೆಡಿಸಿನ್ ಏನಾದ್ರು?
ಸರ್, ಮೆಡಿಸಿನ್ಸ್ ಎಲ್ಲ ಫ್ರೀ ಇದೆ ಸರ್ ಅವತ್ತು.
ಸಂಪೂರ್ಣವಾದ?
ಸಂಪೂರ್ಣವಾದ ಎಲ್ಲ ಉಚಿತ ಸರ್, ಶಾಸಕರ ನೇತೃತ್ವದಲ್ಲಿ ಸರ್.
ಅಂದ್ರೆ BP, sugar ಏನೇ ಕೆರೆಲಕ್ಕ ಚೆಕಪ್ ಬಂದಿದ್ರೆ ಅವ್ರಿಗೆ ಫ್ರೀ ಮೆಡಿಸಿನ್?
ಹೌದು ಸರ್.
ಒಂದ್
ಈ ಒಳ್ಳೆ ಸುವರ್ಣ ಅವಕಾಶ ಮಾನ್ಯ ಶಾಸಕರು ಅವ್ರ ಶಾಸಕರಾದ ನಂತರ ತಮ್ಮೆಲ್ಲರಿಗೂ ಒಳ್ಳೇದಾಗ್ಬೇಕಂತಂದು ಈ ಉಚಿತ ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ತಾವೆಲ್ಲ ಹುಮ್ನಾಬಾದ್ ಮತಕ್ಷೇತ್ರ ಜನರು, ಬಹಳಷ್ಟು ಬಡ ಜನರು ಇರ್ತಾರೆ ಸರ್. ಇವತ್ತು ಬಡ ಜನರಿಗೆ ಯಾವುದೇ ಒಂದು ದೊಡ್ಡ ಆಸ್ಪತ್ರೆ ಹೋಗಿ ಚೆಕಪ್ ಮಾಡ್ಕೊಳಕ್ಕಾಗಲ್ಲ ಅಂತ ಎಲ್ಲ ಬಡ ಜನರು ಬಂದು ಈ ಉಚಿತ ಹೆಲ್ತ್ ಕ್ಯಾಂಪಲ್ಲಿ ತಮ್ದು ಏನೇ ಆರೋಗ್ಯ ಏರ್ಪೇರ್ ಆದಲ್ಲಿ ಬಂದು ಚೆಕಪ್ ಮಾಡ್ಕೋಬೇಕು. ಇದು ಸದುಪಯೋಗ ಪಡಿಸ್ಕೋಬೇಕಂತಂದು ನಾ ಎಲ್ಲ ಹುಮ್ನಾಬಾದ್ ಮತಕ್ಷೇತ್ರ ಜನತೆಗೆ ತಿಳಿಸ್ತಾ ಇದ್ದೀನಿ ಸರ್.
ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ನೇತೃತ್ವದಲ್ಲಿ ಗುಲ್ಬರ್ಗಾ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ನಮ್ಮ ಹುಮ್ನಾಬಾದ್ ಪಟ್ಟಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಜನರು ಇದು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗಾಗಿ ಇಲ್ಲಿ ನಮ್ಮ ಹತ್ರ ENT ಅಂದರೆ ಕಣ್ಣು, ಕಿವಿ, ಮೂಗು, ಗಂಟಲು ಮತ್ತು ಜನರಲ್ ಸರ್ಜನು ಎಲ್ಲ ಡಾಕ್ಟರ್ ಬರ್ತಾ ಇದ್ದಾರೆ. ಮತ್ತು ಯಾವುದೇ ಶುಲ್ಕವಿಲ್ಲ. ಗೋಲಿ, ಟ್ಯಾಬ್ಲೆಟು ಎಲ್ಲ ಫ್ರೀಯಾಗಿ ಉಚಿತವಾಗಿದೆ. ಹಾಗಾಗಿ ಇದು ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಎಲ್ಲ ಜನರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲರೂ ಬಂದು ಇದು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿ.